ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ಅಡಿಕೆಯ ಧಾರಣೆ ಒಂದಷ್ಟು ಚೇತರಿಕೆಯನ್ನು ಕಾಣುತ್ತಿದೆ. ಸ್ನೇಹಿತರೆ, ಈ ಅಡಿಕೆಯ ಧಾರಣೆ ಏರಿಕೆಯಿಂದಾಗಿ ರೈತರ ಮುಖದಲ್ಲಿ ಮಂದಹಾಸವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಕಾರಣವೇನೆಂದರೆ ಮಧ್ಯವರ್ತಿಗಳ ಹಾವಳಿ. ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ರೈತ ಅಡಿಕೆಯನ್ನು ಸಂಗ್ರಹಣೆ ಮಾಡಿಟ್ಟುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಏರಿಕೆ ಕಂಡ ಬೆಲೆಯನ್ನು ರೈತರು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಡಿಕೆ ಬೆಳೆಯ ಇಳುವರಿಯಲ್ಲಿ ಒಂದಷ್ಟು ಇಳುವರಿ ಕುಂಠಿತವಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕಾರಣವೇನೆಂದರೆ ಬೇಸಿಗೆ ಸಂದರ್ಭದಲ್ಲಿ ನೀರಿನ ಬಳಕೆಯನ್ನು ಸಮರ್ಪಕವಾಗಿ ಮಾಡಲು ಸಾಧ್ಯವಾಗದೇ ಇರುವುದು. ಅಡಿಕೆ ಬೆಲೆಯ ಗ್ರಾಫ್ ನಿರಂತರವಾಗಿ ಏರಿಕೆಯನ್ನು ಕಾಣುತ್ತಾ ಬರುತ್ತಿದೆ. ಒಂದು ಹಂತದಲ್ಲಿ ನಲವತ್ತಾರು ಸಾವಿರದಿಂದ ನಲವತ್ತೆಂಟು ಸಾವಿರ, ನಲವತ್ತೆಂಟು ಸಾವಿರದಿಂದ ಐವತ್ತು ಸಾವಿರ, ಈಗ ಐವತ್ತೈದು ಸಾವಿರವನ್ನು ಬಂದು ತಲುಪಿದೆ. ಸ್ನೇಹಿತರೆ, ಈಗ ಅಡಿಕೆ ತೋಟದ ವಿಸ್ತರಣೆಯೂ ಸಹ ಸಾಕಷ್ಟು ಏರಿಕೆಯನ್ನು ಕಾಣುತ್ತಾ ಹೋಗಿದೆ. ಇದೆಲ್ಲದರ ಮಧ್ಯೆ ಸಮರ್ಪಕವಾದಂಥ ಬೆಳೆಯನ್ನು ಬೆಳೆಯಲು ರೈತರಿಂದ ಸಾಧ್ಯವಾಗಿಲ್ಲ. ಸಾಕಷ್ಟು ಜನ ರೈತರು ಅಡಿಕೆಯನ್ನು ಬೆಳೆಯಲು ನೀರಿನ ಪೂರೈಕೆ ಮಾಡಲಾಗದೆ ಸಾಕಷ್ಟು ತೋಟವನ್ನು ಕಳೆದುಕೊಂಡಿದ್ದಾರೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಅಡಿಕೆಯನ್ನು ಉತ್ಪಾದನೆ ಮಾಡುವಂಥ ಭಾರತ ಅಡಿಕೆ ಆಮದಿನಲ್ಲೂ ಸಹ ಮೊದಲನೇ ಸ್ಥಾನದಲ್ಲಿದೆ. ಅಂದರೆ ಅಡಿಕೆಯನ್ನು ಭಾರತಕ್ಕೆ ಅತಿ ಹೆಚ್ಚಾಗಿ ತರಿಸಿಕೊಳ್ಳಲಾಗುತ್ತಿದೆ. ಭಾರತದ ನಂತರ ಅತಿ ಹೆಚ್ಚು ಅಡಿಕೆಯನ್ನು ತರಿಸಿಕೊಳ್ಳುವ ರಾಷ್ಟ್ರಗಳು ಅಥವಾ ಬೇಡಿಕೆಯನ್ನು ಇಡುವಂಥ ರಾಷ್ಟ್ರಗಳೆಂದರೆ ಚೀನಾ ಮತ್ತು ಅಮೆರಿಕ. ಭಾರತ ಮೊದಲನೇ ಸ್ಥಾನದಲ್ಲಿ, ಚೀನಾ ಎರಡನೇ ಸ್ಥಾನದಲ್ಲಿ ಮತ್ತು ಅಮೆರಿಕ ಮೂರನೇ ಸ್ಥಾನದಲ್ಲಿ ಅಡಿಕೆಯ ಬೇಡಿಕೆಯನ್ನು ಹೊಂದಿವೆ. ಅಡಿಕೆಯಿಂದ ಸಾಕಷ್ಟು ಉಪ ಉತ್ಪನ್ನಗಳನ್ನು ಮಾಡಲಾಗುತ್ತಿದೆ ಎನ್ನುವ ಮಾತುಗಳಿದೆ. ಉದಾಹರಣೆಗೆ ಅಡಿಕೆಯ ಬಣ್ಣ, ಅಡಿಕೆಯ ಟೀ, ಅಡಿಕೆಯಿಂದ ಸಾಕಷ್ಟು ಔಷಧಿಗಳನ್ನು ಮಾಡಲಾಗುತ್ತದೆ ಎನ್ನುವ ಮಾತುಗಳಿವೆ. ಆದರೆ ಎಲ್ಲಿಯೂ ಸಹ ಅಧಿಕೃತವಾದಂಥ ಘೋಷಣೆಗಳು ಅಥವಾ ಮಾಹಿತಿಗಳು ಲಭ್ಯವಾಗಿಲ್ಲ. ಇದೆಲ್ಲದರ ಮಧ್ಯೆ ಜಗತ್ತಿನಲ್ಲೇ ಅತಿ ಹೆಚ್ಚು ಅಡಿಕೆಯನ್ನು ಉತ್ಪಾದನೆ ಮಾಡುವಂಥ ಚಿಕ್ಕದಾದಂಥ ಪ್ರಾಂತ್ಯ ಅಥವಾ ಒಂದು ರಾಜ್ಯವಿರುವುದೆಂದರೆ ಅದು ಕರ್ನಾಟಕ. ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಅಡಿಕೆಯನ್ನು ಕರ್ನಾಟಕ ಒಂದೇ ಉತ್ಪಾದನೆ ಮಾಡುತ್ತದೆ. ಸಾಕಷ್ಟು ಕಾರಣಗಳಿಂದಾಗಿ ಅಡಿಕೆಯ ಬೆಲೆ ಏರಿಕೆಯನ್ನು ಕಾಣುವಂತಹ ಸಾಕಷ್ಟು ಲಕ್ಷಣಗಳಿವೆ. ಇದೆಲ್ಲದರ ಜೊತೆಗೆ ಅಡಿಕೆಯನ್ನು ಬೇಸಿಗೆ ಸಂದರ್ಭದಲ್ಲಿ ಅಡಿಕೆ ತೋಟಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುವಂತಹ ದೊಡ್ಡ ಕರ್ತವ್ಯವೂ ಸಹ ರೈತರ ಮೇಲಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಅಡಿಕೆಗೆ ಒಂದು ಉತ್ತಮವಾದಂಥ ಬೆಲೆ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.